ಈ ಬಾರಿ ಅವಧಿಗೂ ಮುನ್ನವೇ ಬೇಸಿಗೆ ಕಾಲ ಆರಂಭವಾಗಿರುವ ಒಂದು ಹಿನ್ನೆಲೆಯಲ್ಲಿ ಜನರು ಒಂದು ತಣ್ಣನೆಯ ನೀರನ್ನು ಕುಡಿಯೋದಕ್ಕೆ ಸಾಕಷ್ಟು ಒಂದು ರೀತಿ ಆತುರತೆ ಇರ್ತಾರೆ. ಅದರಲ್ಲೂ ಮಧ್ಯಾಹ್ನದ ಸುಡು ಬಿಸಿಲಿನಲ್ಲಿ ಜನರು ಒಂದು ತಣ್ಣನೆಯ ಪಾನೀಯಗಳ ಮೊರೆ ಹೋಗ್ತಾರೆ. ಅದೇ ಒಂದು ಹಿನ್ನೆಲೆಯಲ್ಲಿ ನೀರನ್ನು ಅಂದರೆ ತಂಪಾಗಿ ಇಡುವಂತಹ ಒಂದು ಜಾಡಿಗಳು ಅಂದರೆ ಮಡಿಕೆಗಳಿಗೆ ಈಗ ಸಾಕಷ್ಟು ಬೇಡಿಕೆ ಕಂಡುಬಂದಿದೆ ಅಂತ ಹೇಳ್ಬೋದು. ಮೈಸೂರಿನ ಕಲಾಮಂದಿರ ಸೇರಿದಂತೆ ಆಯಾಕಟ್ಟಿನ ಸ್ಥಳಗಳಲ್ಲಿ ಒಂದು ರಸ್ತೆಯ ಬದಿಗಳಲ್ಲಿಯೇ ಈ ರೀತಿ ಒಂದು ಮಣ್ಣಿನ ಮಡಿಕೆಗಳನ್ನು ಮಾರಾಟ ಮಾಡುವಂಥ ದೃಶ್ಯ ಈಗ ಕಂಡು ಬರ್ತಾ ಇದೆ. ದೂರದ ಗುಜರಾತ್ನಿಂದ ತಂದಿರುವಂತಹ ಈ ಒಂದು ಮಣ್ಣಿನ ಮಡಿಕೆಗಳು ಒಂದು ಕಲಾತ್ಮಕವಾಗಿಯೂ ಇರೋದ್ರ ಜೊತೆಗೆ ಒಂದು ತಣ್ಣನೆಯ ನೀರನ್ನು ಕುಡಿಯೋದಕ್ಕೂ ಕೂಡ ಒಂದು ಪ್ರೇರಣೆಯಾಗಿದೆ ಅಂತ ಹೇಳ್ಬೋದು. ಇದೇ ಒಂದು ಹಿನ್ನೆಲೆಯಲ್ಲಿ ಜನರು ಕೂಡ, ಅದರಲ್ಲೂ ಮೈಸೂರಿನ ಬಹುತೇಕ ನಿವಾಸಿಗಳು ಈಗ ಮಣ್ಣಿನ ಮಡಿಕೆಗಳ ಒಂದು ಮೊರೆ ಹೋಗಿದ್ದಾರೆ ಅಂತ ಹೇಳ್ಬೋದು. ದೂರದ ಗುಜರಾತ್ನಿಂದ ತಂದಿರುವಂತಹ ಈ ಒಂದು ಮಣ್ಣಿನ ಮಡಿಕೆಗಳ ಬೆಲೆ 280 ರೂಪಾಯಿನಿಂದ ಆರಂಭವಾಗಿ 1900 ರೂಪಾಯಿಗಳವರೆಗೂ ಕೂಡ ಇದೆ. ಒಂದು ತರಹೇವಾರಿ ಮಾದರಿಯ ಒಂದು ಕಲಾತ್ಮಕವಾಗಿ ಒಂದು ಕೆತ್ತನೆಯನ್ನು ಮಾಡಿರುವಂತಹ ಮಡಿಕೆಗಳು ಇಲ್ಲಿ ರಾರಾಜಿಸ್ತಾ ಇದ್ದು, ಜನರು ಕೂಡ ತಮಗಿಷ್ಟ ಬಂದಂತಹ ಮಣ್ಣಿನ ಮಡಿಕೆಗಳನ್ನು ಕೊಂಡೊಯ್ತಾ ಇದ್ದಾರೆ. ಒಂದು ಬೇಸಿಗೆ ಈಗ ಆರಂಭದಲ್ಲೇ ಇವಕ್ಕೆ ಇಷ್ಟೊಂದು ಬೇಡಿಕೆ ಕಂಡು ಬಂದಿರೋದು ಒಂದು ಹಿನ್ನೆಲೆಯಲ್ಲಿ ಬಿಸಿಲು ಮತ್ತಷ್ಟು ಜಾಸ್ತಿ ಆದರೆ ಇವುಗಳ ಬೇಡಿಕೆ ಮತ್ತಷ್ಟು ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಇದು ಒಂದು ರೀತಿ ಇಲ್ಲಿ ದೂರದ ಗುಜರಾತ್ನಿಂದ ತಂದು ವ್ಯಾಪಾರ ಮಾಡ್ತಾ ಇರುವಂತಹ ಈ ವ್ಯಾಪಾರಸ್ಥರಿಗೂ ಕೂಡ ಒಂದು ರೀತಿ ಒಂದು ಜೀವನಕ್ಕೆ ಆಧಾರ ಆಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಒಂದು ದಿನದಿಂದ ದಿನಕ್ಕೆ ಬಿಸಿಲಿನ ತಾಪ ಏರ್ತಾ ಇರೋದರ ನಡುವೆಯೇ ಮೈಸೂರಿನ ಬಹುತೇಕ ಕಡೆಗಳಲ್ಲಿ ಈಗ ಮಣ್ಣಿನ ಮಡಿಕೆಗಳ ವ್ಯಾಪಾರ ಇದೀಗ ಭರದಿಂದ ಸಾಗ್ತಾ ಇದ್ದು, ಜನರು ಕೂಡ ಒಂದು ಇದನ್ನ ಬಡವರ ಫ್ರಿಡ್ಜ್ ಅಂತಲೇ ಕರೀತಾರೆ ಮಡಿಕೆಗಳನ್ನ. ಈ ಮಣ್ಣಿನ ಮಡಿಕೆಗಳನ್ನ ಕೊಂಡುಕೊಳ್ಳೋದ್ರಲ್ಲಿ ಸಾಕಷ್ಟು ಒಂದು ರೀತಿ ಉತ್ಸುಕರಾಗಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.